ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ಇದರ ಸದಸ್ಯತ್ವ ಅಭಿಯಾನ ಜುಲೈ 1ರಿಂದ ಜುಲೈ 31ರವರೆಗೂ ಹಮ್ಮಿಕೊಂಡಿದ್ದೇವೆ ನಾವು.
ನಾನು ಕೂಡ ಸದಸ್ಯನಾಗ್ತೇನೆ, ತಾವೆಲ್ಲರೂ ಕೂಡ ಸದಸ್ಯ ಆಗಬೇಕಂತ ನಾನು ನಿಮ್ಮ ಹತ್ರ ಕೇಳಿಕೊಳ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಬಹು ದೊಡ್ಡ ಒಂದು ಸಮುದಾಯ ಬ್ಯಾರಿ ಸಮುದಾಯ. ಇದರ ಜನರ ಸಾಮಾಜಿಕ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಒಂದು ಸಂಘಟನೆಯನ್ನು ನಾವು ಇವತ್ತು ರೂಪಿಸಿದ್ದೇವೆ. ಬ್ಯಾರಿ ಸೆಂಟ್ರಲ್ ಕಮಿಟಿ ಅಂತ ಸರಿ ಅಂದಾಜು 1 ಲಕ್ಷಕ್ಕಿಂತ ಅಧಿಕ ನಮ್ಮ ಸಮುದಾಯ ಬ್ಯಾರಿ ಸಮುದಾಯದ ಜನರು ಇಲ್ಲಿ ಬೆಂಗಳೂರಲ್ಲಿ ಬ್ಯಾರಿ ಸಮುದಾಯದ ಜನರು ವ್ಯವಹಾರ, ಉದ್ಯೋಗ ಹಾಗೂ ಶಿಕ್ಷಣದಲ್ಲಿ ಬಹುಮುಖ್ಯ ಪಾತ್ರದಲ್ಲಿದ್ದಾರೆ. ಅದೇ ರೀತಿ ಆರ್ಥಿಕ ಕೊಡುಗೆಯಲ್ಲೂ ದೊಡ್ಡ ಪಾತ್ರವಿದೆ ನಮ್ಮದು. ಈ ಒಂದು ಬ್ಯಾರಿ ಸಮುದಾಯದ ಒಗ್ಗೂಡಿಸುವಿಕೆ ಹಾಗೂ ಬ್ಯಾರಿ ಸಮುದಾಯದ ಒಂದು ಅಭಿವೃದ್ಧಿಯ ಒಂದು ನಿರ್ಧಾರದಿಂದ ನಾವು ಈ ಒಂದು ಸಂಘಟನೆಯನ್ನು ಇವತ್ತು ರೂಪಿಸ್ತಾ ಇದ್ದೀವಿ.
ಬ್ಯಾರಿ ಸೆಂಟ್ರಲ್ ಕಮಿಟಿ ಬೆಂಗಳೂರು ನೂತನ ಸಂಘವು ಶಬೀರ್ ಮತ್ತು ಸರ್ವ ಸದಸ್ಯರ ಆ ಒಂದು ನೇತೃತ್ವದಲ್ಲಿ ಸ್ಥಾಪನೆಗೊಂಡಿದ್ದು, ಭವಿಷ್ಯದ ದಿನಗಳಲ್ಲಿ ಬೆಂಗಳೂರಿನ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ ಅವರ ಸಹಕಾರ ಮತ್ತು ಮಾರ್ಗದರ್ಶನ ಎಲ್ಲ ಪಡೆದುಕೊಂಡು ಈ ಒಂದು ಪ್ರದೇಶದಲ್ಲಿರುವಂಥ ಎಲ್ಲ ಯುವಕರು ಮತ್ತು ಹಿರಿಯರು ವಿದ್ಯಾರ್ಥಿಗಳಿಗೆ ಅನುಕೂಲಕ್ಕಾಗಿ ಕರ್ನಾಟಕ ರಾಜ್ಯದ ವಿವಿಧ ಪ್ರದೇಶದಿಂದ ಬರುವಂತಹ ಬ್ಯಾರಿಗಳ ಒಂದು ಸಹಕಾರಕ್ಕಾಗಿ ಈ ಒಂದು ಸಂಸ್ಥೆ ತನ್ನ ಕೆಲಸ ಮತ್ತು ಸಾಮಾಜಿಕವಾದ ಕಾರ್ಯ ಮಾಡಲಿಕ್ಕೆ ಬಹಳ ಉತ್ಸಾಹದಿಂದ ಇವತ್ತು ಸ್ಥಾಪನೆಗೊಂಡಿದೆ.
ನಮ್ಮ ಸಂಘಟನೆಯ ಪ್ರಮುಖ ಕೆಲವು ಉದ್ದೇಶಗಳು: ಬೆಂಗಳೂರಿನಲ್ಲಿ ಎಲ್ಲ ಬ್ಯಾರಿ ಸಮುದಾಯದ ವ್ಯಕ್ತಿಗಳನ್ನು ಒಂದು ವೇದಿಕೆಯಲ್ಲಿ ಒಟ್ಟು ಸೇರಿಸುವುದು, ಬ್ಯಾರಿ ಸಮುದಾಯದ ವ್ಯಕ್ತಿಗಳು ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಭಾಗಗಳಲ್ಲಿ ಏನಾದರೂ ಅವಘಡ ಅಪಘಾತ ಒಳಗಾದಲ್ಲಿ ತಕ್ಷಣ ನೆರವಿಗೆ ಬರುವುದು, ಉನ್ನತ ವ್ಯಾಸಂಗಕ್ಕೆ ಬೆಂಗಳೂರಿಗೆ ಬರುವ ಬ್ಯಾರಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಹಕಾರ ಹಾಗೂ ನೆರವು ಒದಗಿಸುವುದು, ಬೆಂಗಳೂರಿನಲ್ಲಿ ಉದ್ಯೋಗ ವ್ಯವಹಾರ ತೊಡಗಿಸಿಕೊಂಡಿರುವ ಬ್ಯಾರಿಗಳ ಅನ್ಯಾಯಕ್ಕೊಳಗಾಗುವ ಸಂದರ್ಭದಲ್ಲಿ ಕಾನೂನಾತ್ಮಕ ನೆರವು ಒದಗಿಸುವುದು, ಬ್ಯಾರಿ ಸಮುದಾಯದ ಜನರ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ ಅಭಿವೃದ್ಧಿಗೆ ಶ್ರಮಿಸುವುದು. ಈ ಮೇಲೆ ತಿಳಿಸಿದ ಎಲ್ಲ ಪ್ರಮುಖ ಧ್ಯೇಯೋದ್ದೇಶಗಳನ್ನು ಬ್ಯಾರಿ ಸೆಂಟ್ರಲ್ ಕಮಿಟಿ ಬಹಳ ಒತ್ತು ಕೊಟ್ಟು ಯಶಸ್ವಿಯಾಗಿ ಕಾರ್ಯಾಚರಿಸುತ್ತಿದೆ.
ನಾನು ಇದರ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನು ಮತ್ತು ಬ್ಯಾರಿ ಸೆಂಟ್ರಲ್ ಕಮಿಟಿ ಇದಕ್ಕೆ ಸಹಕಾರ ಕೊಟ್ಟುವಂಥ ಪ್ರತಿಯೊಬ್ಬರನ್ನು ಕೂಡ ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ನಾನು ನಿಮಗೆ ಸಲ್ಲಿಸಿಕೊಂಡು, ನನಗೆ ವಿಶ್ವಾಸ ಇದೆ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲರೂ ಕೂಡ ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟು ಯಾರು ಇವತ್ತು ದೂರದ ಪ್ರದೇಶಕ್ಕೆ ಬಂದು ಕಷ್ಟದಲ್ಲಿ ಸಿಲುಕ್ತಾರೆ, ಯಾರು ಇವತ್ತು ಆ ಒಂದು ಸಹಕಾರವನ್ನು ಯಾಚಿಸ್ತಾರೆ ಅಂಥವರಿಗೆ ಬ್ಯಾರಿ ಸೆಂಟ್ರಲ್ ಕಮಿಟಿ ಮುಂದೆ ನಿಂತು ಎಲ್ಲರ ಸಹಕಾರ ಪಡೆದುಕೊಂಡು ತಮ್ಮ ಸಹಕಾರ ಕೊಡ್ತದೆ.
ಸಂಘಟನೆ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವ ದೃಷ್ಟಿಕೋನದಿಂದ ಬೆಂಗಳೂರಿನಾದ್ಯಂತ ಇರುವ ಬ್ಯಾರಿ ಸಮುದಾಯದ ವ್ಯಕ್ತಿಗಳನ್ನು ಒಟ್ಟು ಸೇರಿಸುವ ಮತ್ತು ನಮ್ಮ ಸಂಘಟನೆಯೊಂದಿಗೆ ಗುರುತಿಸಿಕೊಳ್ಳುವ ಸಲುವಾಗಿ ಜುಲೈ 1ರಿಂದ ಜುಲೈ 31ರವರೆಗೂ ನಾವು ಸದಸ್ಯತ್ವ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ.
ಸರ್ವ ಜನರ ಪ್ರೀತಿಗೆ ಪಾತ್ರರಾಗಿ ಬಹುಶಃ ದಕ್ಷಿಣ Kannada ಜಿಲ್ಲೆಯ ಪರಂಪರೆ ಸಂಸ್ಕೃತಿಯ ಮತ್ತು ಬ್ಯಾರಿಗಳ ಸಂಸ್ಕೃತಿಯನ್ನು ಎಲ್ಲರಿಗೂ ಕೂಡ ಪರಿಚಯ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಂತ ಹೇಳಿಕೊಂಡು ನನ್ನ ಶುಭಾಶಯ ನಾನಿವತ್ತು ಸಲ್ಲಿಸ್ತೇನೆ.